ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ವಿಡಿಯೋ ಮೊದಲನೇ ಸಲ ನೋಡೋದಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ.
ನಮ್ಮ ಕರು ನೋಡಿ, ನದಿಯ ಹತ್ತಿರವೇ ಮೇಯ್ತಾ ಇದೆ. ನೀರು ಬೇಕಾದರೂ ಕೂಡ ನದಿಯ ಹತ್ತಿರವೇ ಇದೆ, ಆ ಥರ ಟೆನ್ಷನ್ ಏನಿಲ್ಲ. ನೋಡಿ, ಸಂಜೆ ಈ ಥರ ಇರ್ತದೆ ನಮ್ಮಲ್ಲಿ ಸಂಜೆಯ ವಾತಾವರಣ. ತುಂಬ ದಿನಗಳ ನಂತರ ಒಮ್ಮೆ ಕಾಡಿಗೆ ಹೋಗಿ ಬರುವ ಅಂತ ಎನಿಸಿದೆ. ಸ್ವೀಡಲ್ಲಿರುವಾಗ ಒಮ್ಮೆ ವ್ಲಾಗ್ ಮಾಡಿದ್ದು ಕಾಡಿದ್ದು, ಆಮೇಲೆ ವ್ಲಾಗೇ ಮಾಡಿರಲಿಲ್ಲ. ನೋಡಿ, ತುಂಬ ಇದು ನಾಚಿಕೆ ಮುಳ್ಳೆಲ್ಲ ತುಂಬ ಇದೆ. ಇದೆಲ್ಲ ಫುಲ್ ಲೆವೆಲ್ ಆಗಿತ್ತು ನಿಮಗೆ ಹೋದ ಸಲ ತೋರಿಸುವಾಗ ಈ ಸೈಟೆಲ್ಲ. ಈಗ ಪುನಃ ಚಿಗುರಿದೆ ಫುಲ್. ಗಿಡ ಎಲ್ಲ ನೋಡಿ, ಹುಲ್ಲೆಲ್ಲ ತುಂಬ ಆಗಿದೆ. ಆದರೂ ಅವರು ಅದಕ್ಕೆ ಮದ್ದೆಲ್ಲ ಹೊಡೆದು ಎಲ್ಲ ಸತ್ತೋಗಿತ್ತು ಒಮ್ಮೆ ಫಸ್ಟಿಗೆ, ಈಗ ರಿಟರ್ನ್ ಕೂಡ ಚಿಗುರಿದೆ. ನೋಡಿ, ಈ ಕಾಡಲ್ಲಿ ನಮಗೆ ನಿನ್ನೆ ಒಂದು ವಿಶೇಷವಾದ ಇದು ಸಿಕ್ಕಿದೆ. ನಾನು ನಿಮಗೆ ತೋರಿಸ್ತೇನೆ ಲಾಸ್ಟ್ ಎಂಡಿಗೆ ಏನಂತ ಹೇಳಿ, ನೀವು ನೋಡಿ. ಚಿಕ್ಕ ಇದೆ. ಇದು ನೋಡಿ, ಐಸ್ ಆ್ಯಪಲ್. ಐಸ್ ಆ್ಯಪಲ್ನ ಗಿಡ ನೋಡಿ ಎಷ್ಟು ಇದೆ. ಇನ್ನೂ ಕೂಡ ತುಂಬ ಇದೆ. ಸ್ವಲ್ಪ ಮುಂದೆ ಹೋದರೆ ಇದರಲ್ಲಿ ಆಗಿದೆ, ಈಗ ತುಂಬಾ ಆಗಿದೆ ನೋಡಿ. ಇಲ್ಲಿ ಒಂದು ನೋಡಿ ಪೇರಳೆ ಗಿಡ ಇದೆ. ಇದರಲ್ಲಿ ಪೇರಳೆ ಆದರೂ ಕೂಡ ಕೊಯ್ಲಿಕ್ಕೆ ಆಗಲಿಕ್ಕಿಲ್ಲ, ಅಷ್ಟು ಮುಳ್ಳಿದೆ ನೋಡಿ. ನಾಚಿಕೆ ಮುಳ್ಳೇ ತುಂಬಿಕೊಂಡಿದೆ ಫುಲ್. ನಮ್ಮ ರೋಡ್ ನೋಡಿ, ಮಳೆ ಬಂದು ಯಾವ ರೀತಿ ಆಗಿದೆ ಅಂತೇಳಿ ಎಲ್ಲ ಗಜಿಬಿಜಿ ಆಗಿದೆ. ಇಲ್ಲಿ ಒಂದು ನೋಡಿ, ಈ ಹುಳ ನೋಡಿ, ನೋಡಲಿಕ್ಕೆ ಎಷ್ಟು ಚಂದ ಇದೆ, ಆದರೆ ಮೈ ಮೇಲೆ ಮಿನಿ ಇದ್ದರೆ ತುರಿಸಿದರೆ ನಿಲ್ಲಿಕ್ಕೆ ಆಗಲಿಕ್ಕಿಲ್ಲ. ನೋಡಿ, ಅವತ್ತು ನಿಮಗೆ ನಾನು ತೋಟ ತೋರಿಸಿದ್ದೆ, ಎಷ್ಟು ಕ್ಲೀನ್ ಇತ್ತು, ಎಲ್ಲ ಹುಲ್ಲು ತೆಗೆದು ಈಗ ರಿಟರ್ನ್ ಹುಲ್ಲು ಬಂದಿದೆ ಮಳೆ ಬಂದು. ಇದು ನೋಡಿ ನಕ್ಷತ್ರ ಫ್ರೂಟ್ಸ್, ಇದು ಚಿಕ್ಕ ಚಿಕ್ಕದಾಗಿದೆ ಅಷ್ಟೇ ನೋಡಿ, ಚಿಕ್ಕ ಚಿಕ್ಕದಿದೆ, ಅದು ಕಾಣೋದು ಕೂಡ ಇಲ್ಲ. ಹೂವಾಗಿದೆ ತುಂಬ, ಮತ್ತು ಚಿಕ್ಕ ಚಿಕ್ಕದು ಇದು ಕೂಡ ಆಗಿದೆ. ಇನ್ನೂ ದೊಡ್ಡದಾಗಬೇಕಷ್ಟೆ. ನೋಡಿ, ಇಷ್ಟು ದೊಡ್ಡ ಇದೆ ಮರ. ತಾವರೆ ನೋಡಿ, ಅವತ್ತು ನಾನು ನಿಮಗೆ ತೋರಿಸಿದ್ದೆ. ಈಗ ಚಿಕ್ಕ ಚಿಕ್ಕದೇ, ಮೊದಲಿನಷ್ಟು ದೊಡ್ಡದಾಗುವುದಿಲ್ಲ ಈಗ ತಾವರೆ, ಚಿಕ್ಕ ಚಿಕ್ಕದೇ ಆಗುದು. ಆದರೆ ತುಂಬ ಇದೆ ನೋಡಿ. ಚಿಕ್ಕ ಚಿಕ್ಕದಂದರೆ ತುಂಬ ಚಿಕ್ಕದಾಗಿದೆ ಈಗ, ಅಂದರೆ ಇನ್ನೂ ಕಡಿಮೆ ಆಗಿ ಬರ್ತದೆ ಅಲ್ವಾ, ಹಾಗೆ ಮತ್ತು ಚಿಕ್ಕ ಚಿಕ್ಕದಾಗ್ತಾ ಬರೋದು. ಅಲ್ಲಿ ಒಂದು ಕೊಕ್ಕರೆ ನೋಡಿ, ದೊಡ್ಡದಿದೆ ತುಂಬ ಅದು. ಇಲ್ಲಿ ತುಂಬ ಇದೆ ದನದ ಹತ್ತಿರ ನೋಡಿ, 1 2 3 4 5 ಇದೆ ನೋಡಿ. ಇಲ್ಲಿ ಒಂದಿದೆ.